ಸುಪ್ರಿಯಾ.
ಅಯ್ಯೋ ಬಂದ ನನ್ನ ಗಂಡ, ನಿನ್ನ ಏನ್ ನಾನು?
ಏ ಹೇ, ಕೂಲ್ ಕೂಲ್. ಸುಪ್ಪಿ, ಏನಾತು? ಇವ್ರು ಯಾರು? ಯಾರ ನಿಂಗೆ ಪರಿಚಯ ಇದ್ದಾರನ? ನೀ ಯಾಕೆ ಹಂಗದಿದಿ? ಇತ್ತನ್ ಎಲ್ಲೇ ನೋಡ್ದಂಗೈತಲ್ಲ ನಾನು.
ಅದು ನಮ್ಮ ಮಾವನ್ ಮಗ, ನಮ್ಮ ಮಾವನ್ ಮಗ. ಇದು ಕೊಡಕ್ ಬಂದಿದ್ದ, ಇನ್ವಿಟೇಷನ್ ಕಾರ್ಡ್ ಕೊಡಕ್ ಬಂದಿದ್ದ.
ಇನ್ವಿಟೇಷನ್ ಕಾರ್ಡ್ ಕೊಡಕ್ ಬಂದಿದ್ನ? ಇನ್ವಿಟೇಷನ್ ಕಾರ್ಡ್ ಎಲ್ಲೈತಿ? ತೋರ್ಸಿಲ್ಲಿ. ಯಾವ ಮಾವನ್ ಮಗ? ನಿಮ್ ಸೋದರ ಮಾವ ದೇವಪ್ಪ. ದೇವಪ್ಪನ್ ಮೊನ್ನೆರ ಮಗಳ ಮದುವೆ ಆತು, ಮಗನ ಮದುವೆನೂ ಆಗೈತಿ, ಇನ್ಯಾರು?
ಅವರಲ್ಲ, ಅವರಲ್ಲ. ನೀವು ನೋಡಿಲ್ಲ ಅವ್ರನ್ನ. ಅವರು ಜಗಳ ಮಾಡ್ಕೊಂಡು ನಮ್ಮೂರಿಗೆ ಬಂದಿದ್ದೇ ಇಲ್ಲ, ನಮ್ಮ ಮದುವೆಗೂ ಬಂದಿಲ್ಲ. ಅವರು ದೇವಪ್ಪ ಅಲ್ಲ, ರಂಗಪ್ಪ.
ರಂಗಪ್ಪ ಅಲ್ಲ, ದೇವಪ್ಪ ಅಲ್ಲ, ರಂಗಪ್ಪ. ಸರಿ, ಆ ಇನ್ವಿಟೇಷನ್ ಕಾರ್ಡ್ ಕೊಡಿಲಿ. ನೀ ಗಾಬರಿಯಾಗಿರೋದು ನೋಡಿದ್ರೆ ನನಗೆ ಯಾಕ ಮಿಸ್ ಹೊಡ್ಯಾಕತ್ತೈತಿ. ಸರ, ಕೊಡ್ರಿ, ಇನ್ವಿಟೇಷನ್ ಕಾರ್ಡ್ ಕೊಡ್ರಿ ಇಲ್ಲಿ. ಅಂದ್ರ ಕಾರ್ ಒಳಗೈತ್ರಿ. ಲೋಫರ್ ನನ್ನ ಮಗನೇ. ಏಯ್, ಯಾಕೋ?
ತಡೀರಿ, ಏನ್ ಮಾಡಕ್ ಹೊಂಟಿರ ಅವಂಗ?
ನನಗೇನ್ ನಿನ್ ವಿಷಯ ಗೊತ್ತಿಲ್ಲ ಅಂತ ಮಾಡಿ ಅನ್ಲಿ? ಆ ಸುಳ್ಳೆ ಮಗನ, ನಿನ್ನ ಇವತ್ತು. ಏಯ್, ಯಾಕೋ, ಯಾಕೆ ಕೊಳಪೆಟ್ಟು ಹಿಡಿತಿದಿ? ಕೈ ಬಿಡ. ನಾ ಯಾರಂತ ನಿನಗಿನ್ನ ಗೊತ್ತಿಲ್ಲ ನೋಡ್. ಮತ್ತ ನಾಳೆ ಏನಾರ ನಿನ್ನ ಆಸ್ತಿ ಹಳೆ ಏನಾರ ನನ್ನ ಹತ್ರ ಬಂತು ಅಂದ್ರೆ ಮತ್ತ ನಿನ್ ಏನಿಲ್ಲ ನಿನ್ನ. ಬಿಡ ನನ್ನ. ನನಗೆ ನಿಮ್ಮಿಬ್ರು ಕಳ್ಳಾಟ ಗೊತ್ತಿಲ್ಲ ಅಂತ ಮಾಡಿಯೇನ? ಆ ಗೊತ್ತಿಲ್ಲ ಅಂತ ಮಾಡಿದಿ? ನನ್ನ ಹೆಂಡತಿ ಎಲ್ಲೆಲ್ಲಿ ಹೊಕ್ಕಳ, ಯಾರ್ಯಾರು ಬರ್ತಾರ ಎಲ್ಲಾನು ನನಗ ಓಣ್ಯಾನಾರ ಹೇಳ್ಯಾರ. ನಿನ್ನಂತವ ನಾಯಿ ಬರ್ತಾನಂತ ಗೊತ್ತಿತ್ತು ನನಗ. ಆದ್ರ ಭಾಳ ದಿನ ಆಗಿತ್ತು. ನನ್ನ ಹೆಂಡತಿ ಎಲ್ಲ ಬಿಟ್ಟಿನ್ರಿ ನಾನು, ಇನ್ನೊಮ್ಮೆ ಹಂಗೆ ಮಾಡುದಿಲ್ಲ ಅಂತ ನನಗ ಆಣೆ ಪ್ರಮಾಣ ಮಾಡಿದ ಮ್ಯಾಗನ ನಾನು ಆಕಿನ ಒಪ್ಕೊಂಡು ನಾನು ಅವತ್ತ ಕೇಳಿನಿ, ಅನುಮಾನ ಬಂದಾಗ ಕೇಳಿನಿ. ಲೇ, ನಡಿಲಿ ನೀ ಹೊರಗ. ಏಯ್, ನನ್ ಬಿಡಪ್ಪ ನೀನು, ನೀ ಬಿಡ್ಬಿಟ್ಟು ಬಿಟ್ಬಿಡು ನೀ ನನ್ನ.
ರೀ, ನಾ ನಿಮ್ಗೆ ಆಣೆ ಮಾಡ್ದಂಗ ನಡ್ಕೊಂಡೇನ್ರಿ. ನಾನೇ ನಿಮ್ನ ಬಾ ಅನ್ಲಿಲ್ಲ, ಇವನ ಬಂದಾನ. ನನಗೆ ಬರೋದು ಗೊತ್ತಿದ್ದಿದ್ದಿಲ್ಲ. ನನ್ನ ಹೇಳಕತ್ತಿದ್ದೆ, ಕರೆ ಹೇಳಕತ್ತೀನಿ ನಾನು.
ನಾ ಹೊರಗೆ ನಿಂತ್ಕೊಂಡು ಎಲ್ಲ ಕೇಳ್ಸ್ಕೊಂಡಿನಿ ಸುಪ್ರಿಯಾ. ಅದಕ್ಕ ನಿನ್ನನ್ನ ಬಿಟ್ಟಿರೋದು, ಈ ಇವನ್ ಹಿಡ್ಕೊಂಡಿರೋದು ಕೊಳಪಟ್ಟಿನ. ನೀನೇನಾರ ಇವ ಬಂದಾನಂತ ಖುಷಿಯಿಂದ ಕುಣಿಯಾಡಿ ಇವನ್ ಜೊತೆ ಹೋಗಿದ್ದಿ ಅಂದಿದ್ರ ಮತ್ ನಿನ್ನನ್ನು ಇವನಿಬ್ಬರನ್ನು ಸೇರ್ಸೆ ಚಟ್ಟ ಕಟ್ಟಿಟ್ಟು ಬಿಡ್ತಿದ್ದೆ. ಏಯ್, ಮೊದ್ಲ ನಿನ್ ಹೆಂಡ್ತಿನ ಬಾ ಅಂತಿದ್ಲ, ಈಗ ಹೆಂಗ ನನ್ನ ಎಲ್ಲ ನನ್ನ ಮೇಲೆ ಹಾಕ್ತಾಳಲ್ಲ. ಬಿಡು ಕೊಳಪಟ್ಟಿನ, ಕೊಳಪಟ್ಟಿ ಬಿಡು, ಇದ್ರ ಪರಿಣಾಮ ಸರಿ ಇರಂಗಿಲ್ಲ ಬಿಡು. ಅದೇನಾಗುತ್ತಾಗ್ಲಿ, ಅದೇನಾಗುತ್ತಾಗ್ಲಿ, ನಾನು ನೋಡ್ತೀನಿ. ಏನು, ನಿನಗ ಕಂಡರ್ ಹೆಂಡತಿ ಬೇಕಾ? ಯಾಕ, ನಿನಗೆ ಹೆಂಡತಿ ಮಕ್ಕಳು ಯಾರು ಇಲ್ಲನ? ಅಷ್ಟು ನಿನಗೇನ್ರ ತಿಂಡಿದ್ರ ನೀನು ಒಂದು ಮದುವೆ ಆಗು. ನಿನ್ನೇನು ಯಾರು ಬೇಡ ಅಂತಾರ? ಹೆಂಡತಿ ಮಕ್ಕಳು ಇಲ್ಲ ಅಂದ್ರ ಬಂದು ಕಂಡರ್ ಸಂಸಾರದಾಗ ಹುಳಿ ಹಿಂಡ ಕೆಲಸ ಮಾಡ್ತೀಯ. ಲೋಫರ್ ನನ್ನ ಮಗನೇ ನಿನ್ನ. ಏಯ್.
ಏನಿದು ಹೊಟ್ಟಿಲಿ ಕಾಲ್ ಕಾಲು ಓದಿದ್ಯಲ್ಲ, ನನ್ನನ್ನು ಏನ್ ತಿಳ್ಕೊಂಡಿ ನೀನು? ನನ್ನ ಹತ್ರ ಎಷ್ಟು ರೊಕ್ಕ ಐತೆ ಗೊತ್ತನ? ಆ ಒಂದು ಒಂದು ಫೋನ್ ಕಾಲ್ ಮಾಡಿದ್ರೆ ನಿನ್ನನ್ನು ಎಳ್ಕೊಂಡು ಹೋಗ್ತಾರೆ ಪೊಲೀಸರು. ಅದು ಎಷ್ಟು ರೊಕ್ಕ ಐತಲ್ಲ ಅದನ್ನು ತರ್ಸು. ಅದು ಯಾವ ಪೊಲೀಸರು ಕರ್ಸ್ತೀಯ ಕರ್ಸು, ನಾನು ನೋಡ್ತೀನಿ. ನನಗ ರೋಪ್ ಹಾಕ್ತೀನಿ. ಮತ್ತ ನಾ ಯಾರು ಗೊತ್ತನ? ಪೈಲ್ವಾನ್, ಪೈಲ್ವಾನ್ ನಾನು. ಮಲ್ಲಣ್ಣ ಅಂದ್ರನ ಇಲ್ಲೆಲ್ಲ ಇಡೀ ಇಡೀ ಓಣಿನ ನಡಗತ್ತ ಅಂತ ನನಗ ಮೋಸ ಮಾಡಕತ್ತೀಯ ನೀನು? ಎಷ್ಟು ಧೈರ್ಯ ಇದ್ರೆ ನೀನು ನಮ್ಮ ಮನೆಗೆ ಬರ್ತಿದ್ದಿ? ಆ ನಮ್ಮ ಮನೆಗೆ ಬರೋದಲ್ದ ನನ್ನ ಹೆಂಡ್ತಿ ಬೇಕಾ ನಿನಗ? ನನ್ನ ಹೆಂಡ್ತಿ ಬೇಕಾ? ಅದು ಈ ಪೈಲ್ವಾನ್ ಮಲ್ಲಣ್ಣನ ಹೆಂಡ್ತಿ. ಬಾ, ಮಾಡ್ತೀನಿ ಬಾ ನಿನಗೆ ಇವತ್ತು. ಫೋನ್ ಮಾಡು, ಪೊಲೀಸರು ಫೋನ್ ಮಾಡು, ಹೇಳ್ತೀನಿ ನಾನು. ನಾನು ಕೇಳ್ತೀನಿ, ನಿಮ್ಮ ಹೆಂಡತಿ ಒಬ್ಬೇಕೆ ಇದ್ದಾಗ ಹಿಂಗ ಬಂದು ಇವ ನಿಮ್ಮ ಮನೆ ಒಳಗೆ ಹೊಕ್ಕು ನಿಮ್ಮ ಹೆಂಡತಿನ ಕೈ ಹಿಡ್ದು ಎಳ್ದಾಡಿದ್ರೆ ನೀವೇನು ಮಾಡ್ತೀರಿ ಅಂತ ಕೇಳ್ತೀನಿ. ಏನು, ನಾನು ನಿನ್ನನ್ನು ಬಿಡೋದಲ್ಲ. ನಿನಗೆ ಏಟ್ ಐತಲ್ಲ ನಿನಗ, ನನಗೂ ಐತಿ. ನನಗೇನಿಲ್ಲ ಅಂತ ಮಾಡಿ ಏನ? ಬಾ, ನೀನ್ ಏಟ್ ಮಂದಿಗೆ ಬೇಕಾಗಿದ್ದಿದ್ದಿ, ನಾನು ಅಷ್ಟ ಮಂದಿಗೆ ಬೇಕಾಗಿ. ನಿಂದ ಏಟ್ ರೊಕ್ಕದ ಗಮ್ಮಿಂಡಿದ್ದಿ ಇವತ್ತು ತಿಳಿಸ್ತೀನಿ ಬಾ ನಿನಗೆ. ಓ ಒಟ್ಟಿ, ಓ ಲೇ ದಡಿಯ ದಡಿಯ ನನ್ನ ಮಗನೇ, ಬಿಡು ನನ್ನ, ಏ, ಬಿಡ ನನ್ನ.
ಅಯ್ಯೋ ರೀ, ಬಿಡ್ರಿ. ಆಜು ಬಾಜು ಮನೆಯವ್ರಿಗೆ ಗೊತ್ತಾದ್ರೆ ರಗಳಾಗತ್ತ. ಬಿಟ್ಬಿಡ್ರಿ, ಹೋಗ್ಲಿ ರೀ. ಇನ್ನೊಮ್ಮೆ ಬರಲ್ಲ ಬಿಡ್ರಿ. ಈ ಸಾಕ್ ಬಿಡ್ರಿ.
ನೀ ಸುಮ್ ಕುತ್ಕ. ನೀನು ನೆಟ್ಟಗಿದ್ದಿದ್ದಂತಿದ್ರ ಇಂಥ ಸುಳೆ ಮಕ್ಕಳೆಲ್ಲ ಯಾಕೆ ನಮ್ಮ ಮನೆಗೆ ಬರ್ತಿದ್ರು? ನಿನಗೂ ಐತ್ಲೆ, ನಿನಗೇನು ಇಲ್ಲ ಅಂತ ಮಾಡಿ ಏನ? ಏನ್ ಮಾಡ್ಬೇಕು, ಮೊದ್ಲೇ ಮದ್ವೆ ಆಗಕ್ಕನ ಹೆಂಡ್ತಿಯರ್ ಸಿಗೋಲ್ರು. ಅದ ಕಾರಣಕ್ಕ ನಿನ್ ಬಿಡಕತ್ತೀನಿ. ಆಮೇಲೆ ನನ್ನ ಮಕ್ಕಳ ಮಕ್ಕ ನೋಡ್ಬೇಕಲ್ಲ. ಇಲ್ಲ ಅಂದಿದ್ರೆ ನಿನ್ನನ್ನು ಮಚ್ಚ ತಗೊಂಡು ಕಚ್ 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 ಅಂತ ಕೊಚ್ಚಾಕ್ಬಿಡ್ತಿದ್ದೆ ನಿನ್ನನ್ನ. ನಿನ್ನನ್ನ ಇವತ್ತು ಬಿಡೋದಲ್ಲ ನಿನ್ನನ್ನ. ಎಲ್ಲಿಟ್ಟೆ ಅದನ್ನ? ಮಚ್ಚ ಎಲ್ಲಿಟ್ಟೆ ಅದನ್ನ? ಮಚ್ಚ! ಯಪ್ಪ, ನಿನ್ ಕಾಲಿಗೆ ಬೀಳ್ತೀನಿ, ಬಿಟ್ಬಿಡಪ್ಪ. ಇನ್ನೊಮ್ಮೆ ನಿನ್ ಮನೆ ಕಡೆ ತಲೆನೂ ಹಾಕಿ ಮಲಗೋದಿಲ್ಲ, ಕರೆ ಹೇಳಕತ್ತೀನಿ. ಬಿಟ್ಬಿಡು ನನ್ನ, ಬಿಟ್ಬಿಡು. ನಿನ್ ತಲೆ ಇದ್ರಲ್ಲ, ನೀ ತಲೆ ಹಾಕಿ ಮಲಗದ್ ನಮ್ಮ ಮನೆ ಕಡೆಗೆ. ಇವತ್ತ ನಿನ್ ರುಂಡ ಕಡ್ದು ನಾನಾ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ನಾನಾ ಹೋಗ್ತೀನಿ. ನೋಡೋಣ, ಅದು ಎಷ್ಟು ರೊಕ್ಕ ಐತಿ ನಿಂದು ವಾಪಸ್ ರುಂಡ ಮುಂಡ ಜಾಯಿಂಟ್ ಆಗ್ಲದ. ರುಂಡ ಮುಂಡ ಜಾಯಿಂಟ್ ಮಾಡದ? ಏ, ನೀನು ಏನ್ರ ಹುಚ್ಚಿಗೆ ಸಿಡತನ? ಒಮ್ಮೆ ಕಟ್ ಕಟ್ ಮಾಡಿದ ರುಂಡ ನಾ ವಾಪಸ್ ದೇಹಕ್ಕೆ ಹಚ್ಚಕ್ಕಾಗುತ್ತನ? ನೋಡು, ಹೇಳಕತ್ತೀನಿ, ಬಿಟ್ಟು ಬಿಡು, ಹಿಂಗೆಲ್ಲ ಮಾಡ್ಬೇಡ ಹೇಳಕತ್ತೀನಿ ನಾನು. ನನಗೊಂಚೂರು ಏನಾರ ಆದ್ರೂ ನೀನು ನಮ್ಮ ಮನೆಯವರ ಸುಮ್ಮನೆ ಬಿಡುದಿಲ್ಲ. ಮೊದ್ಲು ನಿನ್ನನ್ನು ಇವತ್ತು ತುಂಡು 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 ಕಟ್ ಮಾಡಿ ಒಗಿಲಿಲ್ಲ, ನಾ ಪೈಲ್ವಾನ್ ಮಲ್ಲಣ್ಣನ ಅಲ್ಲ. ನಿನಗ ಹೆಂಡತಿ ಮಕ್ಕಳು ಮನೇಲಿ ಅದಾರ. ನಿನಗ ನಿನ್ನಂತ ತಿರ್ಬೋಕಿಗ ಮಕ್ಕಳು ಮರಿ ಇರ್ತಾರನ? ಏನ್ ಹೆಂಡತಿ ತಾಯಿ ತಂದೆ ಅದಾರ? ನಿನ್ನಂತರ್ಗೆ ಯಾರು ಇರೋದಿಲ್ಲ. ನೀನು ತಿರ್ಬೋಕಿ ನೀನು. ನಿನ್ನಂತತ್ಗ ನಾನ ಸರಿ ನಿನ್ನಿವತ್ತು.
ಅಯ್ಯೋ ರೀ, ಇಳಿಸ್ರಿ. ಇದೇನು ಕುಸ್ತಿ ಮಾಡ್ಯಾರಲ್ಲ? ಇಳಿಸ್ರಿ, ನಿಮ್ ಕಾಲಿಗೆ ಮುಗಿತೀನಿ. ರೀ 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 ರೀ, ಇಳಿಸ್ಬಿಡ್ರಿ ರೀ. ಅವ್ನ್ಗೆ ಏನ್ರ ಆತಂದ್ರೆ, ನೀವು ಜೈಲಿಗೆ ಹೋದ್ರಿ ಅಂದ್ರೆ ನಾನು ನನ್ನ ಮಕ್ಕಳು ಅನಾಥಕ್ಕಿವ್ರಿ. ರೀ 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 ರೀ, ಇಳಿಸ್ರಿ, ಇಳಿಸ್ಬಿಡ್ರಿ ಅವನ್ನ. ಹೋಗ್ಕನ್ರಿ, ಕರೆ ಹೇಳ್ತೀನಿ ರೀ. ಇನ್ನೊಮ್ಮೆ ಅವ್ನ ಸವಾಸ ಮಾಡಲ್ಲ. ಅವಂದಲ್ಲ, ಯಾರ ಸವಾಸನೂ ಮಾಡಲ್ಲ. ಇಳಿಸ್ಬಿಡ್ರಿ.
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ನನ್ನ ನಮ್ಮಬ್ಬನ ಮಾಡ್ಕೊಂಡು ಇಬ್ರು ನಾಟಕ ಆಡಕತ್ತೀರ.
ಇವತ್ತೈತಿ ಇವತ್ತಿ ಒಂದ. ಏ ಸುಪ್ರಿಯಾ, ಹೇಳ ನಿನ್ ಗಂಡಗ ಇಳ್ಸಂತಂದ.
ಏ ಕ್ಯೂಡ್ರನ ಹಾಟೆನ ಒಯ್ದು ರಾಡೆನ ಒಯ್ದು ಕೇಳಕತ್ತವಿಲ್ಲ ಕಿವಿ. ಆಗಲ್ ದದ್ದ ಹೇಳಕತ್ತೀನಿ, ಕಾಲ್ ಮುಗಿತೀನಿ ಅಂತಾನೆ ಹೇಳಕತ್ತೀನಿ ಇಲ್ಲ, ಮತ್ ನರಗ ಬುದ್ಧಿ ಹೇಳಕ್ ಬರ್ತಾನ. ಸಾಯಿ ನನ್ನ ಮಗನ, ಎದಕ್ ಬರಕೋದಿ? ಫೋನ್ ಮಾಡ್ಲಾರ್ದ ಬರ್ಬೇಡ ಅಂತ ಹೇಳಿದ್ದಿಲ್ಲ ನಿನಗ? ನಿನ್ನ ಮಸಡಿ ನೋಡಕ್ಕೂ ಮನ್ಸಿದ್ದಿಲ್ಲ ನನಗ. ರೀ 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 ರೀ, ನಿಮ್ ಕಾಲಿ ಮುಗಿತೀನಿ ರೀ, ಇಳಿಸ್ಬಿಡ್ರಿ ಇಳಿಸ್ಬಿಡ್ರಿ ರೀ. ನಿಮ್ಗೆ ಏನಾರ ಆದ್ರ ಇಂಥಾರ 40 ಮಂದಿ ಬರ್ತಾರ್ರಿ, ಹೇಳೋದ್ ಕೇಳ್ರಿ, ಇಳಿಸ್ಬಿಡ್ರಿ.
ಎಲ್ಲ ಡಿಂಗ್ರ ಬಿಲ್ಲಿ, ಅದನ್ನ ಕಾಯಕತ್ತಿಯಲ್ಲ ನೀನು ಅಲ್ಲ? ನನಗ ನಾನಂದ್ರ ಜೈಲಿಗೆ ಹೋದ್ರೆ ನಿನಗೆ ಎಲ್ಲದಕ್ಕೂ ಚಲೋ ಆಗತ್ತಲ್ಲ. ಇಳಿಸ್ತೀನಿ, ಇವ್ನ ಇಳಿಸ್ತೀನಿ. ನಿಂದೈತಿ ಇವಾಗ, ನಿಂದೈತಿ ನಿಂದು. ಯಬ್ಬೋ, ನನ್ ಸೊಂಟು ಹೋತು, ನನ್ ಸೊಂಟು ಹೋತು ಅಮ್ಮ. ಬಾ, ನಿನಗೈತಿ ಬಾ ಇವತ್ತ.
ಅಯ್ಯೋ ರೀ, ನಾನೇನ್ರಿ ಮಾಡೀನಿ? ತಡೀರಿ ನೋಡ್ರಿ, ನೀವು ಹಿಂಗೆಲ್ಲ ಮಾಡೋದ್ರಿಂದ ನಮ್ಗ ಲಾಸು ಹೇಳಕತ್ತೀನಿ ನಾನು. ನನಗೇನ್ರ ಆಗ್ಲಿ ನಿಮ್ಗೇನ್ರ ಆಗ್ಲಿ, ಮಕ್ಕಳನ್ನ ತಕ್ಕರ ಹೇಳೋದು ಕೇಳ್ರಿ. ಇವೆಲ್ಲ ಬೇಡ, ನಾ ಹೇಳಿನಲ್ಲ, ಮಾತು ಕೊಟ್ಮೇಲೆ ಮುಗೀತು. ಸುಮ್ಮನೆ ಬಿಟ್ಬಿಡ್ರಿ, ರಗಳಿ ಮಾಡ್ಬಿಡ್ರಿ.
ಏನು, ನಿನ್ನನ್ನು ಬಿಡ್ಬೇಕಾ? ಸಾಧ್ಯನೇ ಇಲ್ಲ, ನಿನ್ನನ್ನು ಬಿಡ ಮಾತ ಇಲ್ಲ. ಅಯ್ಯಪ್ಪ, ನನ್ನ ಸೊಂಟನೇ. ಇದ ಒಳ್ಳೆ ಟೈಮು, ಇಬ್ರು ಗಂಡ ಹೆಂಡತಿ ಜಗಳ ಮಾಡತ್ತಾರ, ಸೈಡಿಂದ ಓಡೋಗ್ಬಿಡ್ತೀನಿ. ಇಲ್ಲ ಅಂದ್ರೆ ಇವ ನನ್ನ ಎತ್ತಿ ಹಾಕಿ ಒಗದು ಒಗದು ನನ್ನ ಸೊಂಟ ಮುರಿತಾನ. ಯವ್ವ, ನನ್ನ ಸೊಂಟ. ಏಯ್ ಲೋಫರ್ ನನ್ನ ಮಗನ, ನಿಂತ್ಕಲ್ಲ ಚೋಳೆ ಮಗನ. ಹೋದೇನ ಹೋದೇನ? ನಿನಗೆ ಬಂದ್ ಮಾಡ್ತೀನಿ, ನಿನಗೆ ಬಂದ್ ಮಾಡ್ತೀನಿ. ಅವನ್ ತಪ್ಪಿಸ್ಕೊಂಡು ಹೋಗಂಗ್ ಮಾಡ್ದಲ್ಲ, ಮೊದ್ಲು ನಿನಗೈತಿ ನಿನಗ. ಇವತ್ತಿಲ್ಲ ಇಲ್ಲಿ ಎರಡೂ ಕಾಲ್ಗೂ ಕಾಶಿ ಬರೀ ಎಳಿಲಿಲ್ಲ, ನಾನ್ ನಿನ್ನ ಗಂಡನ ಅಲ್ಲ, ನೋಡ್ತೀರ ನೀನು.
ಅಯ್ಯ ನಿಂತ್ಕ ಬರಯ್ಯ, ಹಾಳಾಗ ಹೋಗೋಲಕ್ಕ. ಅಲ್ಲಿ ನೀನು ಹೊರಗೆ ಹೋಗಿ ಇರಬರ ಮರ್ಯಾದಿನ ತಕ್ಕತೀನ, ಗೊತ್ತಾಗೋದಿಲ್ಲ ನಿನಗ. ನಾನೇನೋ ಮಂದಿ ಗೊತ್ತಾಗ್ಲಾರ್ದಂಗ್ ಮಾಡಿದ್ರೆ ನೀನು ಇಡೀ ಊರಿಗೆ ಗೊತ್ತ ಮಾಡತ್ತಿಯಲ್ಲ, ನಿನ್ ಮರ್ಯಾದಿನೂ ಕಮ್ಮಿ ಆಗತ್ತ. ನಿಂತ್ಕ. ಅದಕ್ಕ ಹೇಳೋದು, ದೇಹ ಬೆಳೆದ ನಿನಗ ತಲ್ಯಾಗ ಬುದ್ಧಿಲ್ಲ ಅಂತಂದು. ಹೋಗೋಲಕ್ಕ, ಸುಮ್ಮನೆ ನಿಂತ್ಕ. ಹೇಳಿನಿಲ್ಲ ಇನ್ನ ಮಾಡಲ್ಲ ಅಂತೇಳಿ. ಬಾ, ಐಸ್ ಕ್ರೀಮ್ ತಂದು ಕರಗಾಕ್ ಬಿಟ್ಟ ನಾಯಿ ಅಂತವನ.
ಅಪ್ಪ, ಬದುಕ್ತು ಜೀವ, ಬದುಕ್ತು ಜೀವ. ಇಲ್ಲ ಅಂದಿದ್ರ ಸಾಯಿಸ್ಬಿಡ್ತಿದ್ದ. ಉಫ್. ನನ್ನನ್ನು ತಿರುಬೋಕಿ ಅಂತಾನ, ಅನಾಥ ಅಂತಾನ. ನನಗೇನು ಹೆಂಡತಿ, ಮಕ್ಕಳು, ತಾಯಿ, ತಂದೆ ಎಲ್ಲರೂ ಅದಾರ. ಏನು ಮಾಡ್ಬೇಕು? ಹಾಳಾದಕ್ಕಿ ತನಗೆ ಹದ ಇದ್ದಾಗ ಕರ್ದು ಕರ್ದು ನನ್ನ ಹತ್ರ ರೊಕ್ಕ ಇಸ್ಕೊಂಡ್ಲು. ಈಗ ಗಂಡ ಬರತ್ಲಿಗೆನ ನೀ ನನಗೇನು ಗೊತ್ತಂತ ನನಗ ನನಗ ಓದ್ಲಾಡ್ತಾಳ. ಅದ ಹಂದಿ ಅಂತಕಿ. ಇಂಥ ನಂಬ್ಕೊಂಡಲ್ಲ ನಾನು ಇಂತಕಿನ. ನನ್ನ ತಪ್ಪು. ಹಾಳಾದರ ಅಷ್ಟೆಲ್ಲ ಆತು, ಈ ಕ್ಯಾತು ಬೇಕಂತನ ಬೇಕಂತನ ನನ್ನ ರೊಕ್ಕಕ್ಕ ನಿಂತಾರ ಇವರು. ಇವ್ರು ಯಾರು ಉಪಯೋಗ ಇಲ್ಲಾರ್ದಾರ ಇವರು. ಹಾಳಾಗೋಗ್ಲಿ. ನಾನು ಇವತ್ತು ಊರಿಗೆ ಹೋಗ್ಬಿಡ್ತೀನಿ. ನಮ್ಮ ಅವ್ವ ಅಪ್ಪನ್, ಅಯ್ಯೋ, ಅವ್ವ ಅಪ್ಪನ ಹತ್ರ ಹೋದ್ರೂ ನಡೆಯೋದಿಲ್ಲ. ಅವರು ನನ್ನ ಹಚ ಹುಚ್ಚ ಮಾಡೇ ಓಡ್ಸೋದು. ಅವ್ರಿಗೂ ನನ್ನ ಮ್ಯಾಗ ಸಿಟ್ಟ ಬಂದೈತಿ. ಏನು ಮಾಡ್ಬೇಕು? ಎಲ್ಲಿ ಹೋಗ್ಬೇಕು? ಯಪ್ಪ, ಕಾಲು.
ನಾನು ಮೊದ್ಲ AC ಕಾರ್ನ್ಯಾಗ ಸೂಕ್ಷ್ಮ ಓಡಾಡಿರವ. ಆ ಎತ್ತಿ ಈಚೆಗೆ ಆಡಿ ಮೈಕ ಎಲ್ಲ ನೋಡ್ಬಿಟ್ಟು ಮಾಡ್ಬಿಟ್ನಲ್ಲ ನೋವು. ಲೋಫರ್ ನನ್ನ ಮಗ, ದಡಿಯ ನನ್ನ ಮಗ.
ಅಕ್ಕ, ಕುಮ್ದಕ್ಕ, ಲಘು ತಗೊಂಡು ಹೋಗ್ಬಿಡ ನಾನು, ಯಾಕಂದ್ರೆ ಹುಡುಗರು ಅದಾರ. ಯಾವ ಬ್ಯಾಗ್ ತಗೊಳ್ಳಿ? ಇಷ್ಟಕ್ಕೊಂದು ಬ್ಯಾಗ್ ಅದಾವ, ನನಗಂಕರು ಗೊತ್ತಾಗೋಲ್ಲಕ್ಕ. ಅಕ್ಕ, ನೀವು ಹಿಡ್ದಿರಲ್ಲ ಆ ಬ್ಯಾಗ್ ಕೊಡಿ ನೋಡೋಣ. ಈ ಬ್ಯಾಗ್ ಅಕ್ಕ? ಇದು 350 ನೋಡಕ್ಕ. ಏನದು ಜಾಸ್ತಿ? ಏನು ಸಣ್ಣದೈತೆ ಅದು, ದೊಡ್ಡದರಲ್ಲ ಮತ್ತೊಂದಲ್ಲ. 350 ಅಂದ್ರೆ ಜಾಸ್ತಿ ಆತವ. ಕಮ್ಮಿ ಮಾಡ್ಕೊಡು, 300 ರೂಪಾಯಿ ಮಾಡ್ಕೊಡು. <laughs> ಎಷ್ಟು ಬಾರ್ಗಿನ್ ಮಾಡ್ತೀಯ ನೀನು? 350ಕ್ಕೆ ಫಿಕ್ಸ್ ಅಂತ ಹೇಳಿಲ್ಲ ನಾಗಲ್ಲೇ? ಇಲ್ಲಕ್ಕ, 350 ರೂಪಾಯಿಗೆ 1 ರೂಪಾಯಿ ಕಮ್ಮಿ ಇಲ್ಲ. ನಾವೆಲ್ಲ ಕೈಲೇ ಮಾಡಿರವು ಇವು, ಕಾಸ್ಟ್ಲಿನೇ ಇರ್ತಾವೆ. ದೊಡ್ಡದಿಲ್ಲ ಅಂದ್ರೆ ಏನಾಯ್ತು ನೋಡು, ಡಿಸೈನ್ ಎಲ್ಲ ನಮ್ಗೆ ಎಷ್ಟು ಕಷ್ಟ ಗೊತ್ತೇನೆ? ಇವು ಮುತ್ತಿಂದೆಲ್ಲ ಹೆಣ್ದಿವಲ್ಲ, ಅದಕ್ಕೆಲ್ಲ ರೊಕ್ಕ ಭಾಳ ಹೋಗುತ್ತೆ. ತಗೊಂಡ್ಬಿಡ, ತಗೊಂಡ್ಬಿಡ ಸುಮಿತ್ರಾ ಸುಮ್ಮನೆ. ನೀ ಸರಿ ಹೇಳ್ತಿ ಕುಮ್ದಕ್ಕ, ನಿನ್ನಂಗ ನಾನು ಮಾಡೋಕ್ಕಾಗಲ್ಲವ. ನಿಂದೇನು ಬಿಡು, ನೌಕರಿನೂ ಪರ್ಮನೆಂಟ್ ಆಗೈತಿ, ನಿಂಗೆ ಬೇಕಾದಂಗ ಸ್ಯಾಲ್ರಿನೂ ಬರ್ತೈತಿ. ಇವ್ರು ಕೂಡ ನಂಗೆ 15,000, ನಂಗೆ ಮನೆಗೆ ಹುಡುಗರ್ದು ಸಾಲಿ ಫೀಸು ಅದೆಲ್ಲ ಎಷ್ಟು ಕಷ್ಟ ಆಗತ್ತದ ಗೊತ್ತೇನೆ? ಅಂಥದ್ರಾಗ 350 ರೂಪಾಯಿ ಕೊಟ್ರೆ ಒಂದು 5-6 ದಿನದ ಕಿರಾಣಿ ಬರ್ತೈತಿ. ನಂಗೂ ಯಾಕ ಬ್ಯಾಡ ಅನ್ಸಕತ್ತೈತಿ. ಅದನ್ನ ಒಂದಿಷ್ಟು ನಿನ್ನ ಹತ್ರ ಮಷಿನ್ ಐತನ, ಹೊಲ್ಕೊಂಡ್ಬಿಡ್ತೀನಿ ಸುಮ್ಮನೆ ತಗ. ಅಯ್ಯೋ ತಾಯಿ, ಕಂಜೂಸ್ತನ ಮಾಡಬೇಡ, ತಗೋ, ಏನಾಗಲ್ಲ. ಇಷ್ಟಕ್ಕೊಂದು ಕಂಜೂಸ್ತನ ಮಾಡಿದ್ರೆ ಹೆಂಗ ನೋಡು. ರೊಕ್ಕ ಇವತ್ತಿರುತ್ತ, ನಾಳೆ ಬರುತ್ತ ಹೋಗುತ್ತ. ಆದ್ರ ಒಂದಿಷ್ಟು ನಾ ಅನ್ಕೊಂಡಂಗೆ ಜೀವನ ಮಾಡ್ಬೇಕಲ್ಲ. ನಾನು ಕೊಡ್ತೀನಿ, ನಂಗೆ ನಿನ್ನ ಸ್ಯಾಲ್ರಿ ನೆಕ್ಸ್ಟ್ ಮಂತಿಂದ ಬರುತ್ತಲ್ಲ, ಅವಾಗ ಕೊಡುವಂತೆ ಅಂತ ತಗೋ. ಅಕ್ಕ, ಅದನ್ನ ಕೊಡಿ, ಅದು ಚೆನ್ನಾಗೈತಿ. ಅಕ್ಕ, ಅಕ್ಕ, ಬೇಡ ಬೇಡ, ಈಗ ಜಗ್ಗಾಗೈತಿ ಸಾಲ ನಿನ್ನ ಹತ್ರ, ಮತ್ತಿದು ಒಂದು ಆಗಲ್ಲ. ಅದ್ರಾಗ ಬಾಡಿಗೆ ಕೊಡು ಅಂತಂದಿದ್ದಿ, ಅದು ಇನ್ನೂ ಯಾವಾಗ ಕೊಡ್ಬೇಕಾ ಏನ ನಾನು. ವಜ್ಜ ಆಕೈತಕ್ಕ ನಂಗೆಲ್ಲ. ನಡಿ, ಇನ್ಯಾವಾಗಾರ ತಗೊಳೋಣ. ಅದು ಇನ್ನೊಂದು 2-3 ತಿಂಗಳು ಆರಾಮಾಗಿ ಬರುತ್ತೆ ಬ್ಯಾಗು. ನೀನ ಸುಮ್ಮನೆ ಬರಲ್ಲ ಬರಲ್ಲ ಅಂತಿ. ಲಂಚ್ ಬ್ಯಾಗು ಎಕ್ಸ್ಟ್ರಾ ಐತಿ ನಮ್ಮದು ಅವ್ವಿದು, ಅಕ್ಕಿದ ತಗೊಂಡು ಹೋಗ್ಬಿಡ್ತೀನಿ ಲಂಚ್ ಬ್ಯಾಗು. ಅಂದ್ರೆ ಬಾಕ್ಸ್ ಇಟ್ಕೊಳ್ಳಲ್ಲ, ಒಂದು ಸ್ವಲ್ಪ ಹಗುರ ಆಗುತ್ತಾ, ವೆನೈಟಿ ಬ್ಯಾಗ್ ಸ್ವಲ್ಪ ಬಾಳ್ಕಿ ಬರುತ್ತಾ. ಅಷ್ಟೇ ಮಾಡ್ತೀನಿ ಬಾಕ್ಕ. ನಿನ್ನ ಇಷ್ಟವ, ಮತ್ತೇನು ಹೇಳ ನಾನು? ಇಷ್ಟು ಹೇಳಕತ್ತೀನಿ, ತಗೋ, ನಾ ಕೊಡ್ತೀನಿ. 350 ದೊಡ್ಡದಲ್ಲ ಕಣೆ, ತಗೋ, ಏನಾಗಲ್ಲ, ನಾ ಕೊಡ್ತೀನಿ. ನೋಡ್ಕೊಂಬದಕ್ಕ, ನಾಳೆ ಅದ ರೂಢಿ ಆಗ್ಬಿಡ್ತೈತಿ. ನೀ ಕೊಡಿಸ್ತಿದಿ, ನೀ ಕೊಡ್ತಿದಿ ಅನ್ನೋದ್ರಾಗ ನಾನು ಆಸೆ ಜಾಸ್ತಿ ಪಟ್ಬಿಡ್ತೇನೆ. ಹುಡುಗರು ಅಷ್ಟ, ಅದನ್ನ ಕಲ್ತು ಬಿಡ್ತಾರ. ಏನಾರು ಹೇಳಿದ್ರೆ ಇಷ್ಟುದ್ದ ಲೆಕ್ಚರ್ ಹೇಳ್ತಿದ್ದಿ. ಸರಿ ನಡಿ, ಮನೆಗೆ ಹೋಗೋಣ. ಪಾಪ ಹುಡುಗರು ಕಾಯ್ತಿರ್ತಾವ, ನನ್ನ ಮಕ್ಕಳು ಬಂದಿರ್ತಾರೆ ಬಾರ ಸಾಲಿಂದ. ಬರ್ರಿ.
ಅಯ್ಯ, ಸುಮಿತ್ರಾ ಅಲ್ಲ? ಸುಮಿತ್ರಾ, ಸುಮಿತ್ರಾ!
ಓ ದೀಪಕ್, ನೀನೇನಿಲ್ಲಿ?